ಹಲೋ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಒಂದು ಒಳ್ಳೆ ವಿಡಿಯೋ ತೋರಿಸ್ತೇನೆ. ನೋಡಿ, ನಾವು ಸಿಟಿಯಿಂದ ಹಳ್ಳಿಗೆ ಬಸ್ಸಲ್ಲಿ ಹೋಗ್ತಾ ಇದ್ದೇವೆ ಬೇಸಿಗೆ ರಜೆಯನ್ನು ಅಜ್ಜ ಅಜ್ಜಿಯೊಂದಿಗೆ ಕಳೆಯುವುದಕ್ಕೆ. ನೋಡಿ, ಮಕ್ಕಳು ಯಾವ ರೀತಿ ಎಂಜಾಯ್ ಮಾಡ್ತಾ ಇದ್ದಾರೆ ಬಸ್ಸಲ್ಲಿ ಅಂತ ಗೊತ್ತಾಗುತ್ತೆ. ಹೀಗೆ ಮ ಈಗಿನ ಯುಗದಲ್ಲಿ ಕಂಪ್ಯೂಟರ್ ಮತ್ತು ಮೊಬೈಲ್ ಅಂತ ಅವು ಮಕ್ಕಳು ಅದರಲ್ಲೇ ಬೆಳೆದು ಬಿಡ್ತವೆ. ಹಾಗಾಗಿ ನಾವೇ ಸ್ವಲ್ಪ ಮಕ್ಕಳಿಗೆ ಬಿಡುವನ್ನು ಮಾಡಿಕೊಂಡು ಮಕ್ಕಳೊಟ್ಟಿಗೆ ದಿನದಲ್ಲಿ ಒಂದು ಹೊತ್ತು ಊಟ ಮಾಡೋದು, ಆಮೇಲೆ ಈ ರೀತಿ ಹೊರಗಡೆಗೆ ಕರ್ಕೊಂಡು ಹೋಗೋದು ಮಾಡೋದ್ರಿಂದ ಅವು ಅವುಗಳಿಗೂ ಸ್ವಲ್ಪ ಬದಲಾವಣೆ ಮೂಡುತ್ತೆ. ಆಮೇಲೆ ಸಂಬಂಧಗಳ ಬಗ್ಗೆ ಬಾಂಧವ್ಯವನ್ನು ಮೂಡಿಸಬೇಕು. ಅಜ್ಜ ಅಜ್ಜಿ, ದೊಡ್ಡಪ್ಪ ದೊಡ್ಡಮ್ಮ ಅಂತ ಹೇಳಿ ನಾವು ಬಾಂಧವ್ಯವನ್ನು ಮೂಡಿಸಿದ್ರೆ ಅವರಿಗೂ ಅವರಲ್ಲಿ ಒಂದು ಪ್ರೀತಿ ಹುಟ್ಟುತ್ತೆ. ನಮ್ಮ ಅಜ್ಜ ನಮ್ಮ ಅಜ್ಜಿ, ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಮ್ಮ ಅಂತ ಹೇಳಿ ನಾವು ಬರೀ ಮೊಬೈಲ್ ಕೊಟ್ಟು ಅವರನ್ನು ಕೂರಿಸಿ ನಾವು ಬೇರೆ ವರ್ಕಲ್ಲಿ ತೊಡಗೋದ್ರಿಂದ ಈಗಿನ ಮಕ್ಕಳಲ್ಲಿ ಏನೂ ಉಪಯೋಗ ಇಲ್ಲ. ಹಾಗಾಗಿ ನೋಡಿ, ನಾವು ಮಕ್ಕಳು ಯಾವ ರೀತಿ ಎಂಜಾಯ್ ಮಾಡ್ತಾರೆ, ತುಂಬ ಖುಷಿಯಾಗಿ ಬೇಸಿಗೆ ರಜೆಯನ್ನು ಕಳೆದಿದ್ದಾರೆ ಅಂತ ಹೇಳ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ನಾವು ಹಳ್ಳಿಗೆ ಬಂದ್ವಿ. ಹಳ್ಳಿಯಲ್ಲಿ ಹೋರಿ ಬಿಡ್ತಾರೆ. ನಾವು ಸಣ್ಣವರಿದ್ದಾಗ ನಮ್ಮ ಹಳ್ಳಿಯಲ್ಲಿ ದೀಪಾವಳಿ ಟೈಮಲ್ಲಿ ಮಾತ್ರ ಹೋರಿ ಹಬ್ಬ ಮಾಡ್ತಾಯಿದ್ರು. ಆದರೆ ಈಗಂತೂ ಕಾರ ಹುಣ್ಣಿಮೆ, ದೀಪಾವಳಿ, ಯುಗಾದಿ ಹಬ್ಬ ಹೀಗೆ ಎಲ್ಲ ಹಬ್ಬಗಳಲ್ಲೂ ಸ್ವಲ್ಪ ಸ್ವಲ್ಪ ಬಿಡ್ತಾರೆ. ಮಕ್ಕಳಿಗೂ ನೋಡೋ ಭಾಗ್ಯ ನೋಡೋ ಭಾಗ್ಯ ಸಿಕ್ತು ಅಂತ ಅಂದ್ಕೊಳ್ತೇನೆ. ಯಾಕಂದರೆ ಹಳ್ಳಿಯಲ್ಲಿ ಯಾವ ರೀತಿ ಹಬ್ಬಗಳನ್ನು ಆಚರಣೆ ಮಾಡ್ತಾರೆ, ಜನರು ಯಾವ ರೀತಿ ಎಂಜಾಯ್ ಮಾಡ್ತಾರೆ ಅದನ್ನು ಅಂತ ಹೇಳಿ ನ ಮಕ್ಕಳು ನೋಡುತ್ತಾರೆ, ಅದನ್ನು ಕಲೀಲಿ, ಅವರು ಸ್ವಲ್ಪ ಎಂಜಾಯ್ ಮಾಡಲಿ ಅಂತ ನನಗೂ ಖುಷಿ ಆಯಿತು ನೋಡಿ. ನಾನು ತುಂಬ ದಿನಗಳ ನಂತರ ನೋಡಿರೋದು. ಈ ರೀತಿ ಮಾಳಿಗೆ ಮೇಲೆ ನಿಂತ್ಕೊಂಡು ನಾವು ಬೇರೆಯವ್ರ ಮಾಳಿಗೆ ಮೇಲೆಲ್ಲ ನಿಂತ್ಕೊಂಡು ಹೋಗಿ ನೋಡಿ ಬರ್ತಾ ಇದ್ವಿ. ಎತ್ತುಗಳಿಗೂ ಸಂಭ್ರಮ ಒಂದು, ವರ್ಷಾನುಗಟ್ಲೆ ಹೊಲದಲ್ಲಿ ದುಡಿದು ಅವಕ್ಕೂ ಒಂದು ಸಂಭ್ರಮ, ಅಲಂಕಾರ ಅನ್ನೋದು ಈ ಹೋರಿ ಹಬ್ಬದಲ್ಲಿ, ಹೋರಿ ಬಿಡಿ ಬಿಡುವುದರಲ್ಲಿ. ನೋಡಿ ರೀತಿ ಈ ರೀತಿ ಟೆರೆಸ್ ಮೇಲೆ ನಿಂತ್ಕೊಂಡು ಮೇಲೆ ನಿಂತ್ಕೊಂಡು ನೋಡಿದರೆ ಕೆಳಗಡೆ ಹೋರಿ ಬಿಡೋದು, ಜನಗಳು ಕೇಕೆ ಹಾಕೋದು ಕಾಣಿಸುತ್ತೆ. ನಮ್ಮ ಮಕ್ಕಳು ತುಂಬ ಎಂಜಾಯ್ ಮಾಡಿದರು, ಖುಷಿ ಪಟ್ಟರು ನೋಡಿ. ಮಕ್ಕಳಿಗೆ ದಿನದಲ್ಲಿ ಈ ಟೈಮಲ್ಲಿ ಬೇಸಿಗೆಯಲ್ಲಿ ದಿನದಲ್ಲಿ ಒಂದು ಹೊತ್ತಾದರೂ ಅವರೊಟ್ಟಿಗೆ ಕೂತು ಊಟ ಮಾಡೋದು, ಮಕ್ಕಳೊಟ್ಟಿಗೆ ಕತೆಗಳನ್ನು ಹೇಳಿಕೊಡೋದು ನಾವು ಹೇಳಬೇಕು. ಅಜ್ಜ ಅಜ್ಜಿಯಂದ್ರಿಗೂ ಖುಷಿ ಆಗುತ್ತೆ ಮೊಮ್ಮಕ್ಕಳನ್ನು ನೋಡಿ. ಆಮೇಲೆ ನೋಡಿ, ನಮ್ಮ ಹಳ್ಳಿಯಲ್ಲಿ ಈ ರೀತಿ ಒಲೆ ಇದೆ. ನೋಡಿ, ಈಗ ನನ್ನ ಮಗ ಅಡುಗೆ ಮಾಡೋದು ನೋಡಿದ್ರಲ್ಲ, ಅನ್ನ ಬೇಯೋದು. ಹೀಗೆ ಒಲೆಯಲ್ಲಿ, ಹಳ್ಳಿಯಲ್ಲಿ ಈ ರೀತಿ ಒಲೆಯಲ್ಲಿ ಅಡುಗೆ ಮಾಡ್ತಾರೆ. ಇದಕ್ಕೆ ಹೊಗೆ ಗೂಡು ಅಂತ ಹೇಳ್ತಾರೆ. ಇದು ಕಟ್ಟಿಗೆ ಮೂಲೆ, ಕಟ್ಟಿಗೆ ಇಡೋ ಜಾಗಕ್ಕೆ ಕಟ್ಟಿಗೆ ಮೂಲೆ ಅಂತ ಕರೀತಾರೆ. ನೋಡಿ, ಇಲ್ಲಿ ಸಾಮಾನುಗಳನ್ನು ಇಟ್ಕೊಳ್ಳೋಕ್ಕೆ ಇಷ್ಟು ಥರ ಶೆಲ್ಫ್ಗಳನ್ನು ಹಾಕಿರ್ತಾರೆ. ಇದಕ್ಕೆ ಹೊಗೆ ಗೂಡು, ಹೊಗೆ ಮಾಡೋ ಅಂತ ಹೇಳ್ತಾರೆ. ಏನೇ ಅಂದರೂ ಹಳ್ಳಿಯಲ್ಲಿ ಒಲೆ ಮೇಲೆ ಮಾಡಿರೋ ಅಡುಗೆನೂ ತುಂಬ ರುಚಿ ಹಾಗೂ ಆರೋಗ್ಯಕ್ಕೂ ಒಳ್ಳೆಯದು. ಮಕ್ಕಳಿಗೆ ಹ ನಮ್ಮ ಮನೆಯಲ್ಲಿ ಬರೀ ಗ್ಯಾಸು ಸಿಲಿಂಡ್ರ್ ಮೇಲೆ ಅಡುಗೆನೇ ನೋಡಿ ಅದು ಇದೇ ಇಷ್ಟೇ ಅಂತ ತಿಳ್ಕೊಂಡಿರ್ತಾರೆ. ಈಗ ಅಜ್ಜನನ್ನು ನಗಿಸುವ ಆಟ ಆಡ್ತಾ ಇದ್ದಾರೆ. ಅಜ್ಜ ಅಂತೂ ನಗ್ತಾನೇ ಇಲ್ಲ, ಫುಲ್ ಸೀರಿಯಸ್ ಆಗಿ ಕುಂತ್ಬಿಟ್ಟೈತಿ.
ಹೋದ ಹಾ
ಈಗ ಅಜ್ಜ ಮೊಮ್ಮಕ್ಕಳನ್ನ ನಗಿಸ್ತಾ ಇದೆ.
ಆ ಏನ್ ನೋಡೋ ಹೆಂಗ್ ಮಾಡ್ತಾರ?
ಅವು ಅಂತೂ ಫುಲ್ ಕೊಕ್ಕ ಕೊಕ್ಕೋ ಅಂತ ನಕ್ಬಿಟ್ಟು ಒಂದೇ ಸರಿಗೆ.
ಓಯ್, ಯಾಕೋ? ಆ ಏನು ತಮ್ಮ?
ನಮ್ಮ ಸಣ್ಣ ಮರಿ ಅಂತೂ ನಗು ನಗು. ಅದಕ್ಕೆ ಆಟ ಇದು ಹೇಗೆ ಅಂತಲೇ ಗೊತ್ತಿಲ್ಲ, ಸುಮ್ಮನೆ ಅಜ್ಜ ಮಾಡೋದು ನೋಡಿ ನಗ್ತತಷ್ಟೆ. ಇವ್ರ ಅಜ್ಜನ ನಗಸೋಕೆ ಯಾವ ರೀತಿ ಸರ್ಕಸ್ ಮಾಡ್ತಾ ಇದ್ದಾರೆ ನೋಡಿ. ಕಿವಿ ಹಿಂಡ್ತಾರೆ, ಗಲ್ಲ ಜಗ್ತಾರೆ. ಈಗ ಅಂಚೆ ಮಿಂಚೆ ಆಟ ಆಡ್ತಾ ಇದ್ದಾರೆ. ಆದರೆ ಅಂಚೆ ಮಿಂಚೆ ಆಟ ಅಜ್ಜಗೆ ಯಾವುದು ಅಂತಲೇ ಗೊತ್ತಿಲ್ಲ, ಸುಮ್ಮನೆ ಕೈ ಕೊಟ್ಟು ಕೂತ್ಬಿಟ್ಟೈತಿ.
ಅಂಚೆ ಮಿಂಚೆ ಕಾವಲೆ ಮಿಂಚೆ ಗಡೆ ಪೆಪ್ಪ ಡಾಮ್ ಡೂಮ್ ಡಾಮ್ ಡೂಮ್ ಡಸ್ ಸೂಜಿ ಬೇಕಂದ್ರೆ ಮತ್ತ. ಅಂಚೆ ಮಿಂಚೆ ಕಾವಲ ಮಿಂಚೆ ಗಡೆ ಪೆಪ್ಪ ಡಾಮ್ ಡೂಮ್ ಡಸ್.
ಮಕ್ಕಳಲ್ಲಿ ಒಂದು ಚೇಂಜಸ್ ಕಾಣುತ್ತೆ, ಅವರಲ್ಲೇ ಒಂದು ಖುಷಿ ಕಾಣುತ್ತೆ. ಈಗ ಕೈ ಕೈ ಎಲ್ಲಿ ಹೋದ್ವು ಅಂತ ಆಟ ಆಡ್ತಾರೆ ಈಗ.
ಫಲ ಏನ್ ಮಾಡಿರಿ? ಚಕ್ಕಿ ಏನ್ ಮಾಡಿರಿ?
ಒಲಿಗೆ ಹಾಕಿನ್ರಿ.
ಆವಾಗ ನಮಗೂ ಇದನ್ನೇ ಹೇಳ್ಕೊಡ್ತಾ ಇದ್ರು, ಕೈ ಕೈ ಎಲ್ಲಿ ಹೋದ್ವು ಅಂತ ಹೇಳಿ.
ಒಲಿ ಏನ್ ಕೊಟ್ಟು? ಬೂದಿ ಏನ್ ಮಾಡಿರಿ?
ಬೂದಿ ಹೊಡಿತೀನ್ರಿ, ಕಿತ್ತಿ ಹಾಕಿನ್ರಿ.
ಆಮೇಲೆ ಬರೀ ಮಕ್ಕಳು ಈಗ ಮೊಬೈಲ್ ನೋಡ್ಕೊತ ಕುಂತ್ರೆ ಯಾರಾದರೂ ಮನೆಗೆ ಬಂದರೆ ತಿರುಗಿ ನೋಡೋದಿಲ್ಲ, ಮೊಬೈಲಲ್ಲೇ ಮುಳುಗಿ ಹೋಗ್ಬಿಟ್ಟಿರ್ತಾರೆ.
ಕಿತ್ತಿ ಏನ್ ಕೊಟ್ಟು? ಗೊಬ್ಬರ ಏನ್ ಮಾಡ್ರಿ? ಫಲ ಏನ್ ಕೊಟ್ಟು? ಜೋಳ ಏನ್ ಮಾಡಿರಿ?
ಹೀಗಾಗಿ ಅವರಲ್ಲಿ ಒಂದು ಸಂಬಂಧದ ಬಾಂಧವ್ಯ ಮೂಡಿತ್ತು ಅಂದರೆ ಅವರು ಮೊಬೈಲ್ ಇಟ್ರೂ ಬಂದವರನ್ನು ಚೆನ್ನಾಗಿ ಮಾತಾಡಿಸೋದು, ಅವರೊಂದಿಗೆ ಬೆರೆಯೋದನ್ನು ಮಾಡ್ತಾರೆ.
ಚೊಚೋಲ ನಾಲ್ಕಲ್ಲಿ ಕೆಟ್ಟದ್ದು ಕುಂಬಾರಿ ಕೊಟ್ರಿ. ಕುಂಬಾರ ಏನ್ ಕೊಟ್ಟ?
ಹೀಗಾಗಿ ನಾವೇ ಸ್ವಲ್ಪ ಮಕ್ಕಳೊಂದಿಗೆ ಬೆರೆತು ಮಕ್ಕಳಿಗೆ ಟೈಮ್ ಕೊಟ್ಟು ಅವರನ್ನು ಈ ರೀತಿ ಹೊರಗಡೆ ಕರ್ಕೊಂಡೋಗಿ ಅವರಲ್ಲಿ ಬದಲಾವಣೆಯನ್ನು ಕಾಣಬೇಕು ಅಂತ ಹೇಳ್ತೇನೆ.
ಹ್ಮ್, ಕಡಿಕೆ ಏನ್ ಮಾಡಿರಿ? ಹ್ಮ್.
ಆಮೇಲೆ ಒಂದು ಹೊತ್ತಾದರೂ ನಾವು ಮಕ್ಕಳೊಟ್ಟಿಗೆ ಈಗ ಪ್ರತಿದಿನ ಮನೇಲಿರ್ತಾರೆ, ಜೊತೆ ಕೂತು ಊಟ ಮಾಡೋದನ್ನು ಅಭ್ಯಾಸ ಮಾಡ್ಕೋಬೇಕು.
ಆಮೇಲೆ ಹಳ್ಳಿಯಲ್ಲಿ ಈ ರೀತಿ ಪ್ರತಿ ಶನಿವಾರ ಸಂತೆ ಆಗುತ್ತೆ. ಆ ಸಂತೆಯಿಂದ ಬಂದ ತಕ್ಷಣ ಎಲ್ಲರೂ ಖಾರ ಮಂಡಕ್ಕಿ ಹಾಕ್ಕೊಂಡು ಕೂತ್ಕೊಂಡು ಒಟ್ಟಿಗೆ ತಿಂತಾರೆ. ತಿಂದು ಟೀ ಕುಡಿಯೋದು ಪ್ರತಿ ಶನಿವಾರ ಪದ್ಧತಿ. ಸಂತೆ ಮಾಡ್ಕೊಂಬಂದರೆ ಈರುಳ್ಳಿ. ಈಗ ಅಜ್ಜ ಅಜ್ಜಿ ಮೊಮ್ಮಕ್ಕಳು ಚವಂಗ ಆಟ ಆಡ್ತಾ ಇದ್ದಾರೆ. ನಾವು ಇದನ್ನು ಮಣಿ ಮೇಲೆ ಮನೆಗಳನ್ನು ಬರ್ಕೊಂಡು ಚವಂಗ ಆಟ ಆಡ್ತಾ ಇದ್ವಿ. ಈಗ ಇವರು ಬರೀ ಬೆರಳು ಮಡಚೋದು ಆಟ ಆಡ್ತಾ ಇದ್ದಾರೆ.
ಎಸ್ ಎಸ್ ಆ
ನಮ್ಮ ಅಪ್ಪ ಅಮ್ಮ ಮನೆಯಲ್ಲಿ ಇರೋದು ಒಂದು ಆಕಳು ಮತ್ತು ಒಂದು ಸಣ್ಣ ಕರು ಇದೆ. ಈಗ ಆ ಕೊಟ್ ಅಜ್ಜ ದನ ದನ ತಗೊಂಡು ಆಕಳು ಕರು ತಗೊಂಡು ಹೊಲಕ್ಕೆ ಹೋದ ತಕ್ಷಣ ಮಕ್ಕಳು ಯಾವ ರೀತಿ ದನದ ಕೊಟ್ಟಿಗೆಯಲ್ಲಿ ಕರುಗೆ ಸ್ನಾನ, ಅದಕ್ಕೆ ಬಟ್ಟೆ ತಗೊಂಡು ಒರೆಸೋದು, ಅದರ ನೀರು ತುಂಬ ಹಾಕ್ತಾರೆ, ಆಮೇಲೆ ರೊಟ್ಟಿ ತಿನ್ನಿಸ್ತಾರೆ, ಲೋಬಾನ ಹಿಡಿತಾರೆ. ನೋಡಿ, ಆ ಸಣ್ಣ ಕರು ಜೊತೆಗೆ ಯಾವ ರೀತಿ ಎಂಜಾಯ್ ಮಾಡಿದ್ದಾರೆ ಅಂತ ಹೇಳಿದರೆ, ಇದನ್ನು ಈ ಬಾಲ್ಯದ ಜೀವನ ನಾವು ಕೋಟಿ ಕೊಟ್ಟರೂ ಸಿಗೋದಿಲ್ಲ ಅಂತ ಹೇಳ್ಬೋದು. ಆಮೇಲೆ ನಮಗೆ ಆಸ್ತಿ ಅಂದರೆ ಈ ಮಕ್ಕಳೇ ಆಸ್ತಿ ನಮಗೆ. ಮಕ್ಕಳ ಆನಂದ, ಮಕ್ಕಳ ಪ್ರೀತಿ.
ಈಗ ಅವರು ಸ್ನಾನ ಮಾಡ್ಕೊಂಬಂದು ಈಗ ಕರುಗೆ ರೊಟ್ಟಿ ತಿನ್ನಿಸ್ತಾ ಇದ್ದಾರೆ. ಇಬ್ಬರು ಹೋರಿಗಳು ಸೇರಿ ಒಂದು ಹೋರಿಗೆ ರೊಟ್ಟಿ ತಿನ್ನಿಸುವ ಸಾಹಸ ಮಾಡ್ತಾ ಇದ್ದಾರೆ. ಆಮೇಲೆ ಒಂದು ದಿನ ಹೊಲಕ್ಕೆ ಬಂದು ಊಟ ಮಾಡಿಕೊಂಡು ಹೊಲದಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹೊಲ ಎಲ್ಲ ತೋರಿಸ್ಕೊಂಡು ದನ ಮೇಯಿಸ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಇದು ನಮ್ಮ ಹಳ್ಳಿಯಲ್ಲಿ ಕಳೆದ ಬೇಸಿಗೆ ರಜೆ. ಎಲ್ಲರಿಗೂ ಧನ್ಯವಾದಗಳು.
I know you're scared, you wanna hide away sometimes. I know you hurt from everyone telling you lies. I bet you just wanna lose your mind. I know you hurt, I know you.